ಆಕೆ ಅಂಗನವಾಡಿ ಶಿಕ್ಷಕಿ. ಗಂಡ ಊರಲ್ಲಿದ್ರೆ ಮಗ ಕೆಲಸಕ್ಕೆಂದು ಊರು ಬಿಟ್ಟಿದ್ದ. ಒಂಟಿಯಾಗಿದ್ದಾಕೆ ಮೊನ್ನೆ ಇದ್ದಕ್ಕಿದ್ದಂತೆ ಪಕ್ಕದ ಜಿಲ್ಲೆಯ ಕಾಡಂಚಿನಲ್ಲಿ ಶವವಾಗಿ ಸಿಕ್ಕಿದ್ಲು. ಬರ್ಬರವಾಗಿ ಹತ್ಯೆ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ ಪೊಲೀಸರಿಗೆ ಗೊತ್ತಾಗಿದ್ದು ಕೊಲೆಯ ರಹಸ್ಯ. ಬೆಳಗಾವಿ ಟೀಚರ್ ಕಾರವಾರದಲ್ಲಿ ಕೊಲೆಯಾಗಿದ್ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ. ಅದು ಅಕ್ಟೋಬರ್ ಎರಡು ಕಾರವಾರ ಜಿಲ್ಲೆಯ ರಾಮನಗರದ ಕಾಡಂಚಿನಲ್ಲಿ ಮಹಿಳೆಯ ಶವ ಪತ್ತೆಯಾಗಿತ್ತು. ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಇದು ಮೇಲ್ನೋಟಕ್ಕೆ ಸಹಜ ಸಾವಲ್ಲ, ಕೊಲೆ ಎಂದು ಗೊತ್ತಾಗುತ್ತೆ. ತಕ್ಷಣ ಅಲರ್ಟ್ ಆದ ಪೊಲೀಸರು ಕೊಲೆಯಾಗಿದ್ದು ಯಾರು, ಎಲ್ಲಿಯವರು ಅಂತ ಪರಿಶೀಲನೆ ಮಾಡಿದಾಗ ಗೊತ್ತಾಗಿದ್ದು ಪಕ್ಕದ ಜಿಲ್ಲೆಯ ಬೆಳಗಾವಿಯವರು ಅಂತ. ಮಹಿಳೆಯ ಹೆಸರು ಅಶ್ವಿನಿ ಪಾಟೀಲ್ ಅಂತ. ಐವತ್ತು ವರ್ಷದ ಈಕೆ ಅಂಗನವಾಡಿ ಟೀಚರ್ ಅನ್ನೋದು ಗೊತ್ತಾಗುತ್ತೆ. ಇತ್ತ ಕೊಲೆ ಕೇಸ್ ಬೆನ್ನು ಬಿದ್ದಿದ್ದ ರಾಮನಗರ ಠಾಣೆ ಪೊಲೀಸರು ನಂದಗಡ ಪೊಲೀಸರ ಸಹಾಯ ಪಡೆದು ಕಡೆಗೂ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಕೊಲೆ ಮಾಡಿದ್ದು ಅಶ್ವಿನಿ ವಾಸವಿದ್ದ ಗ್ರಾಮದ ಯುವಕ ಶಂಕರ್ ಪಾಟೀಲ್ ಎಂಬಾತ.
ನಾ ಅವಂದು ಮಗ ರೀ ಅಶ್ವಿನಿ ಪಾಟೀಲ್ ರವರು ನಮ್ಮ ಅವ್ವ ಅಂಗನವಾಡಿ ಟೀಚರ್ ರೀ. ಆ ದಿನ ಏನಾತು ರೀ, ನಮ್ಮ ಅವ್ವ ಇವಂಗೆ ಇವಂದು ಮಾವಶಿ ರೀ ಇದು ನಮ್ಮ ಅವ್ವದ ಇವಂಗೆ ಹೇಳಿದಾನ ರೀ, ಅದು ಶಂಕರ್ ಪಾಟೀಲ್ ಅದಾನ, ಅವಂದು ಟೆಂಪೋನಲ್ಲಿ ನಾ ಜಾತ್ರೆಗೆ ಹೋಗ್ತೇನೆ ಮತ್ತು ಅದು ರಾಯಾಪುರದಲ್ಲಿಂದ ಮತ್ತು ಮತ್ತು ಬಾಡೆ ಬಿಡೆ ಅದಾನ, ಅಲ್ಲಿಂದ ನಾ ಹೋಗ್ತೇನೆ ಮತ್ತು ನಮ್ಮ ಅವಂದು ಅಮ್ಮಗೆ ಮನೆಗೆ ಇಡ್ತಾನೆ. ಇದು ನಂಜನಗೂಡದಲ್ಲಿ ಮನೆ ಮನೆ ಐತ್ರಿ. ಮತ್ತು ಮಾವ್ಶಿಗಿನೂ ನಂದು ಮಾವ್ಶಿಗಿನೂ ಕಾಲ್ ಮಾಡಿದಾನೆ ರೀ ಅವ, ಇದು ಅಲ್ಲೇ ಬಾ ನೀ, ನಾನು ಅಲ್ಲೇ ಬರ್ತೇನೆ ಹೇಳಿದಾನೆ ರೀ.
ಮುಂದೆ ಮುಂದೆ ಹಾಂ.
ಮತ್ತು ನಮ್ಮ ಅವ್ವ ಜಾತ್ರೆಗೆ ಹೋಗ್ಯಾನ ಮತ್ತು ಬರ್ ಬರಿಲ್ಲ ರೀ.
ನಿಮಗೆ ಯಾವಾಗ ಗೊತ್ತಾತು ರೀ?
ನನಗೆ ಈ ಮೂರು ತಾರೀಕಿಗೆ ಸಂಜೆ ಗೊತ್ತೈತೆ ರೀ, ನಮ್ಮ ಅವ್ವ ಸ್ಕೂಲ್ಗೆ ಹೋಗಿಲ್ಲ.
ಹ್ಞೂ ಹ್ಞೂ
ಮತ್ತು ಇಷ್ಟು ದಿನದಲ್ಲಿ ಅದು ಮಮ್ಮಿ ಒಂದು ದಿನ ಇದು ಸ್ಕೂಲ್ ಬಂಕ್ ಮಾಡಿಲ್ಲ ರೀ.
ಹ್ಞೂ
ಅದಕ್ಕಾಗಿ ಎಲ್ಲರಿಗೂ ಶಕ್ ಶಕ್ ಆತು ರೀ. ಅದಕ್ಕಾಗಿ ರಾತ್ರಿ ಹನ್ನೆರಡು ಹನ್ನೆರಡು ಗಂಟೆಗೆ ಅದು ನಂದಗಡ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್
ಹ್ಞೂ
ಕೊಟ್ಟೀನಿ ರೀ. ಅದು ಒಂದಿನ ಅದು ನಾಲ್ಕು ತಾರೀಕಿಗೆ ಒಂದಿನ ನಾವು ಹುಡ್ಕೇನಿ ರೀ ಅವರಿಗೆ, ಅದು ಏನು ಸಿಕ್ ಸಿಕ್ಕಿಲ್ಲ ರೀ. ಮತ್ತು ಅದು ನಾಲ್ಕು ತಾರೀಕಿಗೆ ನಾಲ್ಕು ಐದು ತಾರೀಕಿಗೆ
ಯಾರು?
ಇದು ರಾಮನಗರ್ಗೆ.
ಏನಾಗಿತ್ತು ರೀ?
ಏನು ಅವು ಮರ್ಡರ್ ಮಾಡ್ಯಾನ ರೀ.
ಏನು ಕಾರಣ ಏನು ರೀ?
ಅಲ್ಲ, ಯಾರಿಗೆ? ಏನು?
ಏನು ಹಣ ಮತ್ತು ಗೋಲ್ಡ್ ಅದಕ್ಕೆ ರೀ.
ಹ್ಞೂ. ಎಷ್ಟು ದುಡ್ಡು ತೊಗೊಂಡಿದ್ರು?
ಅದು ಏನು ಕ್ಲಿಯರ್ ಗೊತ್ತಿಲ್ಲ ರೀ.
ಹ್ಞೂ. ದುಡ್ಡು ಮತ್ತೆ ತೊಗೊಂಡ್ರು.
ಮತ್ತು ಗೋಲ್ಡ್ ಅವೆಲ್ಲ ತಗೊಂಡ್ಮೇಲೆ ಅದು ಅದು ಅದರಿಂದ ಲೋನ್ ತಗ ತೆಗದಾನ ರೀ, three point two lakh something.
ಹ್ಞೂ. ಹೌದಾ? ಹ್ಞೂ. ನಿಮ್ಮ ಮಮ್ಮಿ ಕಡೆ ದುಡ್ಡು ತೊಗೊಂಡು ಮನೇನು ಕಟ್ಟ್ಯಾರಂತ.
ಇಲ್ಲೇ ಮನೆ ಕಟ್ಯಾನ ರೀ ಅದ ನನ್ನ ಗಂಡನಲ್ಲಿ ಅವ.
ಹ್ಞೂ. ಅದು ನಿಮ್ಮ ಇವ್ರ ಕಡೆಯಿಂದ ದುಡ್ಡು ತೊಗೊಂಡಿದ್ರು?
ಏನು ರೀ?
ದುಡ್ಡು ಯಾರ ಕಡೆ ತೊಗೊಂಡು? ನಿಮ್ಮ ಮಮ್ಮಿ ಕಡೆಯಿಂದ ತೊಗೊಂಡಿದ್ರು?
ಮರಾಠಿನಲ್ಲಿ.
ಎಷ್ಟು ದುಡ್ಡು ತೊಗೊಂಡಿದ್ದೇವೆ ಒಂದು?
ಅದು ಅದು ಗೊತ್ತಿಲ್ಲ ರೀ ಎಷ್ಟು ತಗೋದ್ರಲ್ಲಿ.
ಹಾಂ.
ಮಮ್ಮಿ ಏನು ಹೇಳಿಲ್ಲ ರೀ, ಅದು ಗೊತ್ತಿಲ್ಲ ರೀ.
ಮಮ್ಮಿ ಕಡೆಯಿಂದ ಹೇಳಿಲ್ಲ.
ನಿಮ್ಮ ಪರಿಚಯದವ್ರು ರೀ ಅವರು?
ಹಾಂ, ಅದು ಪರಿಚಯದವ್ರು ರೀ. ನಮ್ಮ ಮನೆ ಮನೆಯಲ್ಲಿ ಏನು ಮಟ್ರಿ ಮಟ್ರಿಯಲ್ ವಿಟ್ರಿಯಲ್ ಅದು ನಾವು ಅವ್ನ ಅವನ ಕಡೆ ಹೇಳ್ತೇಳೆ ರೀ.
ಹ್ಞೂ. ಹ್ಞೂ ಹ್ಞೂ. ಅಂದ್ರೆ
ಏನು ಮಾಡ್ತಾರೆ ರೀ ಅವ್ರು? ಅಂದ್ರೆ ಏನು ಬಿಸ್ನೆಸ್ ಏನು ಮಾಡ್ತಾರೆ ಅವರು ಅಥವಾ ಏನು?
ಏನು ಅದು ಟೆಂಪೋ ರೀ, ಟೆಂಪೋ ಅದು ಕೆಲಸ.
ಹಾಂ. ಹಾಂ.
ಮೊದಲಿಂದ ನಿಮ್ಮ ಮನೆಗೆ ಬರು ಬರೋದು ಹೋಗೋದು ಇತ್ತ?
ಅದು हाँ, ಅದು हम भी उधर जाते थे उसके घर, वो भी आता था कभी कभी।
ಹ್ಞೂ.
मम्मी बोलती थी राशन वीशन कोई है तो इधर टेम्पो तुम्हारा आया तो राशन घर के सामने रख के जाओ, नहीं तो अभी हम घर वगैरह एक ये भी अभी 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 कंस्ट्रक्शन हुआ है हमारा घर का बाजू का, वो सब मटेरियल वटेरियल वही टेम्पो से लाता था।
ಹ್ಞೂ.
अभी गांव में भी हमने घर बांधा है, वही अभी खेती के लिए इधर से दस किलोमीटर हमारा पापा का गांव है, उधर ही हमारा खेती वेती है सब।
ಹ್ಞೂ.
अभी उधर का जो भी रहता है वो भात वीत सब उस उसी टेम्पो से हम लाते थे, उसकी टेम्पो से। वही एक कांटेक्ट था हमारा और अच्छा थोड़ा थोड़ा पर वो हमसे भी परिचय अच्छा हो गया इसके कारण। ये
ನಿಮ್ಮ ಹೆಸರು ಹೇಳ್ರಿ. नाम बोलो आपका.
हमें आशीर्वाद पाटिल, उनका लड़का।
ಹೇಳ್ರಿ, ಏನಾಗಿತ್ತು, ಯಾವಾಗ ಆಯ್ತು?
ಸರ್, ನನ್ನ ಹೆಸರು ಮಾರುತಿ ದ್ರವಿ ರೀ. ನಮ್ಮ ಮೌಸಿ ಹುಡುಗಿ ರೀ ಆಕೆ. ಹಾಂ, ನಮಗೂ ಹಿಂಗೆ ಮೆಸೇಜ್ ಅಂದ ಕಶ ಅವ್ರು ಫೋನ್ ಮಾಡಿರು ರೀ. ನಾವು ಬಂದ್ವು ರೀ ಶನಿವಾರ ದಿವಸ. ಬಂದ ಕೂಡಲೇ ನಾವು ಆ ಕಡೆ ಪೊಲೀಸ್ ಸ್ಟೇಷನ್ ಹೋದವ್ರು ಕಂಪ್ಲೇಂಟ್ ಮೊದಲನೇ ದಿವಸ ಕೊಟ್ಟಿದ್ರು ಅವ್ರು. ಪೊಲೀಸ್ ಕಂಪ್ಲೇಂಟ್ ಕೊಟ್ಮೇಲೆ ಅವ್ರಿಗೆ ಹಿಡಿದು ತೊಗೊಂಡ್ರು ಅವ್ರು ಪೊಲೀಸ್ ಸ್ಟೇಷನ್ನಾಗ. ತೊಗೊಂಡು ಮತ್ತೆ ರಾತ್ರಿ ಬಿಟ್ಟಾರೆ ರೀ. ಬಿಟ್ಟು ಕೂಡಲೇ ಅವ್ನು ಎಲ್ಲಿ ಮತ್ತೆ ಗಾಯಬ್ ರೀ, ಏನು ಗೊತ್ತು. ಮಾರನೇ ದಿವಸ ಅವ್ರ ಅಪ್ಪಾರಿಗೆ ಏನು ಮಾಡಿ ಹಿಡಿದು ಒಯ್ದ್ರು ರೀ ಅಲ್ಲಿ. ಅಲ್ಲಿ ಹೋದ್ಕೆ ಹಿಂದಾರ್ಸಿ ಅವ್ರ ಮಿಸ್ಸಸ್ನವರು ಸಿಕ್ಕರು. ಅದು ಮಾರನೇ ದಿವಸ ಅವ ಮತ್ತೆ ಅಲ್ಲಿ ಜ ಬಂದ್ರಿ ಅವ್ನ ಕಡೆ ಪೊಲೀಸ್ ಸ್ಟೇಷನ್. ಅವ ಅಂತಾರೆ ಅಲ್ಲಿಂದ ನಮ್ಮ ಮನೆಗೆ ಹೋಗಿದ್ದಂತ ನಮ್ಮ ಮಾವ ಕಡೆ. ಇಲ್ಲೇನೆ ಅವ್ರ ಜೋಡ ನಾ ಈ ಕಡೆ ಹೋಗತ್ತೇನೆ ಜಾತ್ರೆ, ಕಕ್ಕೇರಿ ಜಾತ್ರೆಗೆ. ನಾ ಕಕ್ಕೇರಿ ಜಾತ್ರೆಗೆ ಹೋಗತ್ತೇನೆ ಅಂದ್ಕೂಡ್ಲೆ ಮತ್ತೆ ಯಾರು ಇಲ್ಲ ಅಂದ್ಕೂಡ್ಲೆ ಇಲ್ಲ ಇಲ್ಲ ನಮ್ಮ ಪವ್ನ್ಯಾರು ಬರ್ತಾರೆ ಹಿಂಗೆ ಹಂಗೆ ಹೇಳ್ಯಾನಂತ್ರಿ ಅವ.
ಏನೋ ಮೆಸೇಜ್ ಬಂದಿತ್ತು.
ಅದ ಮೊಬೈಲ್ ಮೆಸೇಜ್ ಅವ್ರು ಏನು ಮಾಡ್ಯಾರ ರೀ, ಆಕಿಂದ ಮೊಬೈಲ್ ಒಗದು ಮೊ ಬೇರೆ ಮೊಬೈಲ್ನಾಗ ಸಿಮ್ ಹಾಕಿ ಅವ್ರು ಮೆಸೇಜ್ ಕಳ್ಸತ್ತಾರ ರೀ, ನಾ ಬೆಂಗ್ಳೂರಾಗ ಹೋಗತ್ತೇನೆ ಅಂತ ಕೇಸ್.
ಹಾಂ ಹಾಂ ಅವನ ಕಳ್ಸ್ಯಾನ ಅವನ ಕಳ್ಸ್ಯಾನ ರೀ.
ಹಾಂ, ಅವ ಕಳ್ಸ್ಯಾನ ರೀ, ಅವ ಕಳ್ಸ್ಯಾನ, ಅವ ಬೇರೆ ಏನೋ ಕಳ್ಸ್ಯಾನ ಅದು ಗೊತ್ತಿಲ್ಲ ರೀ.
ಹಾಂ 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 ಅಂದ್ರೆ ಅವ್ರನ್ನ ಮಮ್ಮಿ ನಂಬರ್ಲಿಂದ.
ಖರೆ ಆಕಿಂದ ಸಿಮ್ ಇತ್ತು ರೀ. ಹಾಂ, ಮಮ್ಮಿನ ಸಿಮ್ ತೊಗೊಂಡಾನ ರೀ ಅವ.
ಹಾಂ
ತೊಗೊಂಡು ಕ್ಯಾಶ ಬೇರೆ ಮೊಬೈಲ್ನಾಗ ಹಾಕಿ ಅದ್ರಾಗಿಂದ ಮೆಸೇಜ್ ಕಳ್ಸಿದ್ದು ರೀ.
ಹಾಂ
ಹಿಂಗೆ ನಾ ಬೆಂಗ್ಳೂರಾಗ ಹೋಗತ್ತೇನೆ.
ಹ್ಞೂ
ಮತ್ತೊಂದು ಮೆಸೇಜ್ ಒಗ್ದಾನ ರೀ, ಮತ್ತು ಹಿಂಗೆ ನಂಗೆ ಜೀವನ್ದಾಗ ಕಂಟಾಳ ಬಂದೈತೆ ರೀ, ನಂಗೇನು ಇದಾಗಂಗಿಲ್ಲ, ನಾ ಈಗ ತೀರ್ಕೊಂಡವ ಅಂತ ಕ್ಯಾಶ್.
ಹಾಂ ಹಾಂ
ಅದೇ ದಿವಸ ನಮ್ಗೆ ಅದು ತಿಳಿತು ರೀ, ಹಿಂಗೆ ಹಿಂಗೆ ಆತು ಕ್ಯಾಶ್.
ಹಾಂ ಏನು ವ್ಯವಹಾರ ಏನಿತ್ತು ರೀ?
ವ್ಯವಹಾರ ಏನಿಲ್ಲ ರೀ, ಅವ ಚಲೋ ಅಂದ್ರೆ ರಿಲೇಷನ್ ಜರ ಚಲೋನೇ ಐತೆ ರೀ.
ಹಾಂ
ಅಂದ್ರೆ ಹೆಂಗೆ ರೀ, ನಾವು ಯಾರು ಇರಂಗಿಲ್ಲ ರೀ, ಯಾರೋ ಸಪೋರ್ಟ್ನಾಗ ಬೇಕಂದ್ರೆ ಏನಾರ ಎಲ್ಲರ ಹೋಗೋದಿದ್ರೆ ಖಾನಾಪುರ ಹೋಗೋದಿದ್ರೆ ಎಲ್ಲರ ಹೋಗೋದಿದ್ರೆ ಅವ್ನ ಜರ ಕರಿಸ್ಕೆ ಅವ್ನ ಗಾಡಿ ಮ್ಯಾಗ ಅಂದ್ರೆ ಹೋಗ್ತೇಳೆ ರೀ ಆಕೆ.
ಹ್ಞೂ ಹಾಂ
ಹ್ಞೂ.
ಆ ಥರದ್ದು ಏನಿದಿಲ್ಲ ರೀ.
ಹ್ಞೂ
ಒಂದೇ ಊರು ಅವ್ರದ್ದು.
ಹಾಂ,
ಹ್ಞೂ.
ಎಲ್ಲಿ ಹೊಡೆದಾನ? ಇಲ್ಲೇ ಹೊಡೆದಾರ ಅಥವಾ ಅಲ್ಲಿ ರಾಮನಗರ ಕಡೆನೋ ಹೋದ್ ನೋಡಿದಾರ?
ಇಲ್ಲ ಸರ್, ಅದೇ ಡೌಟ್ ಐತೆ ರೀ.
ಹಾಂ
ಅವ್ನು ಇಲ್ಲೇ ಏನ್ರ ನಡಕ್ ಮಾಡಿ ಇದು ಮಾಡ್ಯಾನ ರೀ ಅವ.
ಹಾಂ ಒಬ್ಬರೇ
ಮಾಡಿ.
ಇಲ್ಲ, ಹಾಂ, ಒಬ್ಬವಿಂದ ಅದೇ ನಮಗೆ ಇದಿಲ್ಲ ರೀ, ಗೊತ್ತಿಲ್ಲ ರೀ.
ಇದ್ದ ಮ ಒಬ್ಬ ಇದ್ದ? ಹಾಂ
ಅಂದ್ರೆ ಒಬ್ಬ ಮಾಡೋ ಚಾನ್ಸೇ ಇಲ್ಲ ರೀ
ಹಾಂ
ಈ ಕಡೆ.
ಇದು ಮತ್ತೆ ಯಾರು ಇರ್ಬೋದು.
ಹಾಂ, ಮತ್ತು ಆ ಕಡೆ ಏನಾತು ರೀ, ಇವ ಹೋಗ್ಯಾನ ರೀ, ಅದು ಕಕ್ಕೇರಿಗೆ ಹೋಗ್ಯಾನ ರೀ.
ಹ್ಞೂ
ಹಾಂ, ಕಕ್ಕೇರಿಂದ ಬಂದಾನ ರೀ ಅವ. ಒಂದು ಸರ್ತಿ ಮಾರನೇ ದಿವ್ಸ ನಮ್ಮ ಮನೆ ಕಡೆ ಬಂದು ರೀ.
ಹ್ಞೂ
ನಮ್ಮ ಅವ್ವ ಅವ್ರಿಗೆ ಏನು ಹೇಳಿದ್ರಿ, ಬಿಡಿಗೆ ಬಿಟ್ನಿ ಅಂತ ಹೇಳಿದ್ರಿ.
ಹ್ಞೂ
ಒಂದು ಸತಿ ಹೇಳಿದ್ರೆ ನಮ್ಮ ಅಮ್ಮ ಶುಗರ್ ಕಡೆ ಬಿಟ್ಟೇನೆ ಅಂತ ಹೇಳಿದ್ರಿ.
ಹ್ಞೂ
ಒಂದು ಸತಿ ಹೇಳಿದ್ರಿ ನಾ ಈ ಕಡೆ ಬತ್ತಿ ಓಡ್ನಾಗ ಅಲ್ಲಿ ಬಿಟ್ನಿ ಅಂತ ಹೇಳಿದ್ರಿ ಅವ್ರು.
ಹ್ಞೂ
ಈಗ ಮೂರ್ನಾಲ್ಕು ಹೇಳ್ತಾನೆ ರೀ ಅವ.
ಹ್ಞೂ ಹ್ಞೂ ಹ್ಞೂ
ಒಂದಂದ್ರೆ ಲಿಯರ್ ರಿಯಲ್ ಅಂತ ಏನು ಹೇಳವಲ್ಲ ರೀ ಅವ.
ಹ್ಞೂ ಎತ್ತರಲ್ಲೇ ಹೊಡೆದಿದ್ರಿ?
ಹಾಂ, ಅದೇನು ತಲೆಗೇನು ಇತ್ತ ಇತ್ತರ ಮ್ಯಾಗ ಬರ್ದಾನಂತ ರೀ, ಮೂತಿ ಮ್ಯಾಗನೂ ಬರ್ದಾನ ರೀ.
ಎತ್ತರಲ್ಲೇ ಹೊಡೆದನ್ರಿ? ಹ್ಞೂ ಹ್ಞೂ
ಯಾವುದ್ರಲ್ಲಿ ಹೊಡೆದಾರೆ?
ಹಾಂ, ಎತ್ತರ್ಲೆ ಅದೇನು ನಾ ಆ ಕಡೆ ಹೋಗಿಲ್ಲ ರೀ.
ಎತ್ತರಲ್ಲಿ ಹೊಡೆದಾರೆ?
ಆ ಕಡೆ ಇವ್ರು ಉಳ್ಕಿದಾರ ಹೋಗಿರಿ.
ಈಗ ದುಡ್ಡಿನ ವ್ಯವಹಾರ ಅಂದ್ರೆ ಏನು? ಯಾ ಎಷ್ಟು ಕೊಡ್ಬೇಕಾಯ್ತು ರೀ? ಎಷ್ಟು ಕೊಟ್ಟಿದ್ರು ಇವರು?
ದುಡ್ಡದಂದ್ರೆ ನಮ್ಗಾರ ಜರ ಡೌಟ್ ಐತ್ರಿ. ಅಂದ್ರೆ ಅವ್ರು ಮಾ ಹೊಸ ಮನೆ ಕಟ್ಟಾನ ರೀ ಅವ.
ಹಾಂ ಹಾಂ
ಹ್ಞೂ
ಆ ಹೊಸ ಮನೆ ಕಟ್ಟೋದು ಮುಂದೆ ಈಕಿಗೆ ಅಂದ್ರೆ ರಿಲೇಷನ್ ಚಲೋ ಐತೆ ಅಂದ್ಕೊಳ್ಳಿಕ್ಕೆ ಕೊಟ್ಟಿರ್ಬೇಕು ಹಿಂಗೆ ಅನ್ಸತೈತೆ ರೀ ನಮಗೆ.
ಹಾಂ. ಹ್ಞೂ ಹ್ಞೂ
ಹ್ಞೂ.
ಈಗ ಹೊಳ್ಳಿ ಕೇಳಿದಕ್ಕೆ ಏನೋ ಹೊಡೆದಾರೇನು ರೀ?
ಹಾಂ,
ದುಡ್ಡು ಹೊಳ್ಳಿ ಕೇಳಿದಕ್ಕೆ ಹೊಡೆದಾರೇನು ರೀ?
ಅದೇ ಏನರ ಅದು ಅದೇ ಡೌಟ್ ಐತ್ರಿ.
ಹಾಂ
ಈಗ ನಮಗೇನು ಆಕಿ ಹೇಳಿಲ್ಲ ರೀ, ಏನಿಲ್ಲ ರೀ.
ಹಾಂ ಹಾಂ ಹಾಂ
ಬಹುಶಃ ವಾಪಸ್ ಕೇಳಿರ್ಬೋದು.
ಹಾಂ, ವಾಪಸ್ ಕೇಳಿರ್ಬೇಕು ಬೇಕು ದುಡ್ಡು ಅವ್ರೇನ್ರ ಮತ್ತು ಇವ್ನು ಕೊಟ್ಟ ಕೊಡೋಕ್ಕಾಗಿಲ್ಲ ಹಿಂಗೇನ್ರ ಇದಾಗೈತೆ ರೀ ಅದು.
ಹ್ಞೂ ಹ್ಞೂ
ಆ ಬಂಗಾರನೂ ಅಲ್ಲೇ ಹೊಡೆದು ಕ್ಯಾಶ್ ಎಲ್ಲ ಬಂಗಾರ ತೊಗೊಂಡು ಆ ಬಂಗಾರನೂ ಮಾರ್ಯಾನ ರೀ ಅದ್ರಾಗಿಂದ.
ಎಷ್ಟು ಬಂಗಾರ ಇತ್ತು ರೀ?
ಬಂಗಾರ ಇಲ್ಲಂದ್ರೆ ಎಂಟು ಒಂಬತ್ತು ತೊಲೆ ಬಂಗಾರ ಐತೆ ರೀ.
ಹಾಂ, ಎಷ್ಟು ತೊಗೊಂಡ್ರು ದುಡ್ಡು ಅದ್ರ ಮ್ಯಾಗ?
ಹಾಂ,
ಅದ್ರ ಮ್ಯಾಗ ಮತ್ತೆ ಲೋನ್ ಮಾಡೇನು ರೀ?
ಅದ್ರ ಮೇಲೆ ಲೋನ್ ರೀ, ಅವ್ನ ಲೋನ್ ಐತೆ ರೀ. ಅದು ಇದು ಕೊಡೋ ಸಲುವಾಗಿ ಅವ ಅದು ಮಾರಿ ಇದು ಮಾಡ್ಯಾನ ರೀ ಅವ.
ಹಾಂ ಹಾಂ
ಹ್ಞೂ. ಎಷ್ಟಂದ್ರೆ ಈಗ ಪರಿಚಯ ಸರ್, ಎಷ್ಟು ವರ್ಷ?
ಹಾಂ,
ಎಷ್ಟು ವರ್ಷದಿಂದ ಪರಿಚಯ ಅವ್ರು ನಿಮಗೆ?
ಪರಿಚಯ.
ಯಾವ ಅವ ರೀ?
ಹ್ಞೂ.
ಯಾವತ್ತು ಎಂಟು ಹತ್ತು ಹತ್ತು ವರ್ಷ ಆತು ರೀ.
ಹಾಂ.
ಹ್ಞೂ.
ಚಲೋ ರಿಲೇಷನ್ ಚಲೋನೇ ಐತೆ ರೀ ಅವ.
ಹ್ಞೂ.
ಹಿಂಗೆ ನಾವು ಹೆಂಗೆ ಉಳಿತೇವೆ ರೀ ಹಂಗೆ ಉಳಿತೈತೆ ರೀ ಅವ.
ಹ್ಞೂ.
ಈ ಟೈಮಾಗ ನಾ ಏನಾಗೈತೆ ಅವ್ರದ್ದು ರೊಕ್ಕದ ಏನು ಅದ್ರಾಗನ ಇದಾಗೈತೆ ರೀ ಅದು.
ಹ್ಞೂ. ಈಗ ದುಡ್ಡು ಕೇಳಿದ್ಕನ ಈ ರೀತಿ.
ಹ್ಞೂ, ಏನರ ಇದಾಗೈತೆ ರೀ ಅದು.
ಈಗ ಮನ್ಯಾಗ ಅವ್ರ ಹಸ್ಬೆಂಡ್ ಗೋವಾ ಕೆಲಸ ಕೆಲಸ
ಅವ್ರು ಗೋವಾಕ್ಕೆ ಇರ್ತಾನೆ ರೀ, ಅವ್ನು ಹುಡುಗ ಆ ಕಡೆ ಇರ್ತಾನೆ ರೀ.
ಹಾಂ, ಮನೆ.
ಮಗ ನಮ್ಮ ಹುಡುಗ ಅದಾನ ರೀ, ಅವ್ನು ಸಂಜೆ ಕಡೆ ಕಡೆ ಮಕ್ಕೋರಾಗ ಬರ್ತಾನೆ ರೀ.
ಹಾಂ.
ಇಲ್ಲರ ಈಗ ಒಂಬತ್ತು ದಿವ್ಸಕ್ಕೆ ದಸರಾನ ನಮ್ಮ ಮನೆಗೆ ನಮ್ಮ ಮಕ್ಕೋತೀವಿ ರೀ ಆಕೆ.
ಅದಕ್ಕೆ ಮನ್ಯಾಗ ಯಾರಿಗೆ ಹೆಲ್ಪ್ ಅದು ಬೇಕಂತೇಳಿ.
ಹಾಂ, ಹೆಲ್ಪ ಯಾರಿಲ್ಲ ಅಂದ ಕೂಡಲೇ ನಾವು ಇದು ಮಾಡ್ತಿದ್ವಿ, ಅದು ನಡೆಸ್ತಿದ್ವಿ ರೀ.
ಹಾಂ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಮಾರುತಿ ದಳ್ವಿ ರೀ.
ಇನ್ನು ಕೊಲೆ ಕೇಸ್ ತನಿಖೆ ಕೈಗೊಂಡ ಉತ್ತರ ಕನ್ನಡ ಜಿಲ್ಲೆಯ ರಾಮನಗರ ಪೊಲೀಸರಿಗೆ ಕೊಲೆ ಆರೋಪಿ ಶಂಕರ್ ಸಿಕ್ಕಿಬಿದ್ದಿದ್ದು ಫೋನ್ ಕರೆ ಹಾಗೂ ಕೆಲವು ವಾಟ್ಸ್ಆಪ್ ಸಂದೇಶದ ಮೂಲಕ ಅಂತೆ. ಆರಂಭದಲ್ಲಿ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆದಾಗ ನಂದಗಡ ಪೊಲೀಸರು ಶಂಕರ್ ಪಾಟೀಲ್ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ವಿಚಾರಣೆ ವೇಳೆ ಅಕ್ಟೋಬರ್ ಎರಡರಂದು ತನ್ನ ಟೆಂಪೋದಲ್ಲಿ ಅಶ್ವಿನಿ ಪಾಟೀಲರನ್ನ ಖಾನಾಪುರ ತಾಲೂಕಿನ ಕಕ್ಕೇರಿ ಜಾತ್ರೆಗೆ ಕರೆದೊಯ್ದಿದ್ದ. ಜಾತ್ರೆ ಮುಗಿಸಿಕೊಂಡು ಹಿಂದಿರುಗುವಾಗ ಆಕೆಯನ್ನ ಹತ್ತಿರದ ಒಂದು ಊರಿನ ಬಳಿ ಇಳಿಸಿದ್ದೇನೆ ಎಂದು ಶಂಕರ್ ಪಾಟೀಲ್ ನಂದಗಡ ಪೊಲೀಸರಿಗೆ ಹೇಳಿಕೆ ನೀಡಿದ್ದ. ಅದರ ಆಧಾರದ ಮೇಲೆ ವಿಚಾರಣೆ ಬಳಿಕ ಆತನನ್ನ ಬಿಟ್ಟಿದ್ರು. ಆದರೆ ಕೆಲವು ದಿನಗಳ ನಂತರ ಅಶ್ವಿನಿ ಪಾಟೀಲ್ ಮೃತದೇಹ ಉತ್ತರ ಕನ್ನಡ ಜಿಲ್ಲೆಯ ರಾಮನಗರದ ತಿನೈ ಘಾಟ್ ಸೇತುವೆ ಕೆಳಗೆ ಪತ್ತೆಯಾದ ಬಳಿಕ ಶಂಕರ್ ಪಾಟೀಲ್ ಪರಾರಿಯಾಗಿದ್ದ. ಅಷ್ಟಕ್ಕೂ ಇಲ್ಲಿ ಕೊಲೆಗೆ ಕಾರಣ ಶಂಕರ್ ಪಾಟೀಲ್ ಐದು ವರ್ಷದ ಹಿಂದೆ ಅಶ್ವಿನಿಗೆ ಪರಿಚಯ ಆಗಿದ್ದ. ಆಕೆ ಮನೆ ಕಟ್ಟುವ ವೇಳೆ ತಾನು ಓಡಿಸುತ್ತಿದ್ದ ಟಾಟಾ ಎಸ್ನಲ್ಲಿ ಸಾಮಗ್ರಿ ತಂದು ಕೊಡುವುದು ಮಾಡ್ತಿದ್ದ. ಅಶ್ವಿನಿ ಗಂಡ ಗೋವಾದಲ್ಲಿ ಕೆಲಸ ಮಾಡ್ತಿದ್ರೆ ಮಗ ಕೂಡ ಬೇರೆ ಊರಲ್ಲಿ ಕೆಲಸ ಮಾಡ್ತಿದ್ದ. ಇದರಿಂದ ಆಕೆಗೆ ಸಹಾಯ ಮಾಡುವ ನೆಪದಲ್ಲಿ ಪರಿಚಯ ಆಗಿದ್ದ ಶಂಕರ್ ಕ್ರಮೇಣ ಆಕೆ ಜೊತೆಗೆ ಸಂಬಂಧ ಇಟ್ಟುಕೊಂಡು ಐದು ಲಕ್ಷ ರೂಪಾಯಿ ಆಕೆಯ ಕಡೆಯಿಂದ ಸಾಲ ಪಡೆದಿದ್ದ. ಈ ಸಾಲವನ್ನ ಕೆಲ ದಿನಗಳಿಂದ ಅಶ್ವಿನಿ ವಾಪಸ್ ಕೊಡುವಂತೆ ಬೆನ್ನು ಬಿದ್ದಿದ್ಲು. ಇದರಿಂದ ಪ್ಲಾನ್ ಮಾಡಿ ಆಕೆಯ ಕಥೆಯನ್ನ ಪಾಪಿ ಮುಗಿಸಿದ್ದು ಇದೀಗ ಪೊಲೀಸರ ಅತಿಥಿ ಆಗಿದ್ದಾನೆ.
ನಮ್ಮ ನಂದಗಡ ಪೊಲೀಸ್ ಠಾಣೆಯಲ್ಲಿ ಕಳೆದ ನಾಲ್ಕನೇ ತಾರೀಕರಂದು ಅಶ್ವಿನಿ ಪಾಟೀಲ್ ಇವಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ಅಶ್ವಿನಿ ಪಾಟೀಲರ ತಂಗಿಯ ಗಂಡ ಪಾಂಡುರಂಗನವರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ವಿಚಾರವಾಗಿ ನಮ್ಮ ಪೊಲೀಸರು ಒಂದು ಮಹಿಳೆ ಕಾಣೆ ಪ್ರಕರಣ ದಾಖಲೆ ಮಾಡಿಕೊಂಡು ತನಿಖೆಯನ್ನು ನಡೆಸ್ತಿರ್ತಾರೆ. ಈ ಪ್ರಕರಣದ ಹಿನ್ನೆಲೆ ಏನಪ್ಪ ಅಂತಂದರೆ, ಎರಡನೇ ತಾರೀಕು ಈ ಅಶ್ವಿನಿ ಪಾಟೀಲ್ ಇವರನ್ನು ಶಂಕರ್ ಲಕ್ಷ್ಮಣ್ ಪಾಟೀಲ್ ಈತನು ಎರಡನೇ ತಾರೀಕು ಅವಳನ್ನ ಜಾತ್ರೆ, ಕಿಕ್ಕೇರಿ ಜಾತ್ರೆಗೆ ಕರ್ಕೊಂಡೋಗಿರ್ತಾನೆ. ವಾಪಸ್ಸು ಆ ಮಹಿಳೆ ಮನೆಗೆ ಬಂದಿರೋದಿಲ್ಲ. ಈ ವಿಚಾರ ನಮ್ಮ ಪೊಲೀಸರಿಗೆ ಗೊತ್ತಾಗಿ ಅವನನ್ನು ವಿಚಾರಣೆ ಮಾಡಲಾಗಿ, ಇಲ್ಲ ನಾನು ಆ ಸಂದರ್ಭದಲ್ಲಿ ಕರ್ಕೊಂಡೋಗಿದ್ದು ನಿಜ, ವಾಪಸ್ ಬರಬೇಕಾದ್ರೆ ನಾನು ಇನ್ನೊಬ್ಬರ ಜೊತೆ ಹೋಗಬೇಕಾಗಿತ್ತು, ಅದಕ್ಕೆ ಅವಳನ್ನ ಸಗರಕಾಸದಲ್ಲಿ ಬಿಟ್ಬಿಟ್ಟು ನಾನು ಹೋಗಿದ್ದೆ ಅನ್ನುವಂಥ ಮಾಹಿತಿಯನ್ನು ಶೇರ್ ಮಾಡ್ಕೊಂಡಿರ್ತಾನೆ. ಈ ಬಗ್ಗೆ ನಮ್ಮ ಪೊಲೀಸರ ತನಿಖೆ ನಡೀತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಐದನೇ ತಾರೀಕು ನಮ್ಮ ರಾಮನಗರ ಪೊಲೀಸ್ ವ್ಯಾಪ್ತಿಯ ಕಿಣೆ ಗುಡ್ಡದ ಹತ್ರ ಈ ಮಹಿಳೆಯ ಹೊರವಲಯದಲ್ಲಿ ಮಹಿಳೆಯ ಶವ ಸಿಗುತ್ತೆ.
ನಮ್ಮ ಕಾಣೆಯಾಗಿರುವ ಅಶ್ವಿನಿ ಪಾಟೀಲ್ ಮತ್ತು ಸಿಕ್ಕಿರುವ ಶವ ಅಶ್ವಿನಿ ಪಾಟೀಲ್ ಅನ್ನೋದು ಗೊತ್ತಾಗಿ ತಕ್ಷಣ ನಮ್ಮ ಪೊಲೀಸರು ರಾಮನಗರ ಪೊಲೀಸರ ಜೊತೆ ಮಾತಾಡ್ಕೊಳ್ತಾರೆ. ಮತ್ತು ಶವ ರಾಮನಗರ ಪೊಲೀಸ್ ಠಾಣೆಯಲ್ಲಿ ದೊರಕಿರೋದ್ರಿಂದ, ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೊರಕಿರೋದ್ರಿಂದ ಅವರು ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸರು ಮತ್ತು ಕಾರವಾರ ಪೊಲೀಸರು ಸತತವಾಗಿ ಸಂಪರ್ಕದಲ್ಲಿದ್ದು ಎಲ್ಲ ಮಾಹಿತಿಯನ್ನು ವಿನಿಮಯ ಮಾಡ್ಕೋತಾ ಇದ್ದಾರೆ. ಜೊತೆಗೆ ನಮಗೆ ಸಂಶಯಾಸ್ಪದ ವ್ಯಕ್ತಿ ಶಂಕರ್ ಪಾಟೀಲ್ ಇದ್ದಿದ್ದರಿಂದ ಅವನನ್ನು ನಾವು ತಕ್ಷಣ ವಶಕ್ಕೆ ಪಡೆದುಕೊಂಡು ಅವನನ್ನು ಕಾರವಾರ ಜಿಲ್ಲಾ ಪೊಲೀಸ್, ಅದರಲ್ಲೂ ವಿಶೇಷವಾಗಿ ರಾಮನಗರ ಪೊಲೀಸ್ನವರಿಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ತನಿಖೆಯಲ್ಲಿ ಕ ಮಹಿಳಾ ಕಾಣೆ ಪ್ರಕರಣದಲ್ಲಿ ನಮ್ಮ ತನಿಖೆಯಲ್ಲಿ ಕಂಡುಬಂದಂಥ ವಿಚಾರ ಏನಪ್ಪ ಅಂತಂದರೆ, ಕಳೆದ ಹಲವು ವರ್ಷಗಳಿಂದ ಈ ಮಹಿಳೆ ಒಬ್ಬಳೇ ವಾಸವಾಗಿದ್ಲು. ಇವಳ ಗಂಡ ಗೋವಾದಲ್ಲಿ ವಾಸವಾಗಿದ್ದ, ಮಗ ಕೂಡ ಬೇರೆ ಕಡೆ ವಾಸವಾಗಿದ್ದ, ಮಗಳ ಮ ಮದುವೆಯನ್ನು ಮಾಡಿಕೊಟ್ಟಿದ್ರು. ಕಳೆದ ಕೆಲವು ವರ್ಷಗಳಿಂದ ಈ ಶಂಕರ್ ಪಾಟೀಲ್ ಜೊತೆ ಈ ಮಹಿಳೆಯ ಸ್ನೇಹ ಸಂಬಂಧ ಇತ್ತು, ಜೊತೆಗೆ ಹಣಕಾಸಿನ ವ್ಯವಹಾರ ಕೂಡ ಇತ್ತು. ಸೊ ಈ ಮಾಹಿತಿಯನ್ನು ನಾವು ಕಾರವಾರ ಜಿಲ್ಲಾ ಪೊಲೀಸರ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ಬಹುಶಃ ಆ ಪ್ರಕರಣದ ತನಿಖೆ ಮುಂದೆ ನಮ್ಮ ಜಿಲ್ಲೆಗೆ ಕೂಡ ಟ್ರಾನ್ಸ್ಫರ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಅವ್ರನ್ನ ಆ ಮಹಿಳೆಯನ್ನು ಕರೆದುಕೊಂಡೋಗಿರೋದು ಇಲ್ಲಿಂದ ಆಗಿರೋದ್ರಿಂದ ಸದ್ಯಕ್ಕೆ ಇನ್ನೂ ತನಿಖೆ ಹಂತದಲ್ಲಿದ್ದು, ಜೊತೆಗೆ ತನಿಖೆಯನ್ನು ಕಾರವಾರ ಜಿಲ್ಲಾ ಪೊಲೀಸರು ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಡ್ತೀವಿ.
ಸರ್, ಈಕಿ ಈ ಮಹಿಳೆ ಏನು ಕೆಲಸ ಮಾಡ್ತಾರೆ ಸರ್?
ಏನು ಗೊತ್ತಿಲ್ಲ ರೀ, ಹಂಗೆ Anganwadi teacher
Anganwadi teacher. ಮತ್ತು ಗಂಡ ಏನು ಕೆ.
ಆ ಗಂಡ ಗಂಡನ ಮಾಹಿತಿ ಇದೆ.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯ ರಾಮನಗರ ಪೊಲೀಸರು ಕೊನೆಗೂ ಕೊಲೆ ಆರೋಪಿಯ ಹೆಡೆಮುರಿ ಕಟ್ಟಿದ್ದಾರೆ. ಜಾತ್ರೆಗೆ ಹೋಗೋಣ ಅಂತ ಹೇಳಿ ಮಸಣದ ದಾರಿ ತೋರಿಸಿದವ ಈಗ ಕಂಬಿ ಎನಿಸುವಂತಾಗಿದೆ. ರಾಮನಗರ ಪೊಲೀಸರು ಈ ಪ್ರಕರಣವನ್ನ ನಂದಗಡಕ್ಕೆ ವರ್ಗಾಯಿಸಲು ಸಿದ್ಧತೆ ಮಾಡಿಸಿದ್ದಾರೆ. ಅದೇನೇ ಹೇಳಿ, ಒಂಟಿಯಾಗಿದ್ದ ಟೀಚರ್ಗೆ ಜಂಟಿಯಾಗುವ ಆಸೆ ತೋರಿಸಿ ಹಣ ದೋಚಿ ಬಳಿಕ ಅದನ್ನ ವಾಪಸ್ ಕೊಡು ಅಂದಾಗ ಕೊಲೆ ಮಾಡಿದ್ದು ವಿಪರ್ಯಾಸವೇ ಸರಿ. Vinod Kolkar, K M M Kannada news, Belagavi.